ಮಮ್ಮಿ, ನಂಗೇನೋ ಹೇಳ್ಬೇಕಿತ್ತು. ನಂಗೆ ಹುಡ್ಗಿರಂದ್ರೆ ಇಷ್ಟ.
ಹಾ, ಏನ್ ಹೇಳ್ತಾ ಇದೀಯಾ?
ನನ್ ಫ್ರೆಂಡ್ ಪ್ರಿಯಾ ಇದ್ದಾಳಲ್ಲ, ಅವಳನ್ನ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೀನಿ.
ಅಯ್ಯೋ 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 ಅಯ್ಯೋ, ಅದ್ರ ಬದಲು ನಮ್ಮ ಮನೆ ಮರ್ಯಾದೆಲ್ಲ ತೆಗೆದ್ಬಿಟ್ಟೆ ಅಲ್ಲೇ. ಅದ್ರ ಬದಲು ಒಂದು ಹುಡುಗನಾದ್ರೂ ಇಷ್ಟಪಟ್ಟಿದ್ರೆ ಅವ್ರಿಗಾದ್ರೂ ಮದುವೆ ಮಾಡ್ಕೊಡ್ತಿದ್ದಲ್ಲ. ಅಯ್ಯೋ.
ಹಲೋ ಹಲೋ Darshan, ನಮ್ಮಮ್ಮ ಮದ್ವೆಗೆ ಒಪ್ಕೊಬಿಟ್ರು. ನಾನು ಏನಿಲ್ಲ, ನಮ್ಮಮ್ಮ ಮದ್ವೆಗೆ ಒಪ್ಕೋತಾರೆ ಅಂತ ಸುಮ್ನೆ ನೀನೇ ಟೆನ್ಷನ್ ಆಗಿದೆ.
ನಮಗೆ ಹುಡುಗಿರಂದ್ರೆ ಆಗಲ್ಲ. ಸ್ವಾತಿ, ದಯವಿಟ್ಟು ನನ್ನ ಮಾತು ಕೇಳಿ ಸ್ವಾತಿ. ಬೈ ಮಿಸ್ಟೇಕ್ ಹೀಗಾಗಿದೆ ಸ್ವಾತಿ. ಸ್ವಾತಿ, ದಯವಿಟ್ಟು ನನ್ನ ಮಾತು ಕೇಳಿ ವಾಪಸ್ ಬಂದ್ಬಿಡಿ Swathi. I love you Swathi. ನಿಮ್ ಬಿಟ್ಟು ನನ್ನ ಕೈಲಿ ಬದುಕಿರೋಕ್ಕಾಗಲ್ಲ ಸ್ವಾತಿ.
ಹುಡ್ಗಿನ್ ಕರ್ಸಿ ನೋಡೋಣ. ಏನಮ್ಮ, ಎಲ್ಲ ಕೆಲ್ಸ ಕಲ್ತಿದ್ಯಾ?
ಹ್ಮ್, ಕಲ್ತಿದ್ದೀನಿ.
ಹಂಗಾದ್ರೆ ಅಡ್ಗೆ ಬರುತ್ತಾ?
ಹ್ಞೂ ಆಂಟಿ, ಝೊಮ್ಯಾಟೊ ಆರ್ಡರ್ ಮಾಡಿದ್ರೆ ಬರುತ್ತೆ.
ಮಾಮ, ಆರ್ ಸಿ ಬಿ ಕಪ್ ಹೊಡೆದ್ಮೇಲೆ ಮದ್ವೆ ಆಗ್ತೀನಿ ಅಂದೆ. ಆರ್ ಸಿ ಬಿ ಕಪ್ ಹೊಡೆದು ಮೂರು ತಿಂಗಳಾಗಿ ಹೋಯ್ತು. ಯಾವಾಗ್ಲೂ ಮದ್ವೆ ಆಗ್ತೀಯ ನೀನು?
ಮಾ, ನಾನು ಕೊನೆಗೂ ಕಂಡಿಡ್ದ್ಬಿಟ್ಟೆ.
ಏನ್ ಕಂಡಿಡ್ದಪ್ಪ?
ನಾನು ಯಾಕೆ ಇಷ್ಟು ದಿನ ಸಿಂಗಲ್ ಆಗೇ ಇದ್ದೀನಿ, ಯಾಕೆ ಲವ್ ಮಾಡಿಲ್ಲ ಅಂತ.
ಯಾಕೆ?
ಯಾರು ಗೊತ್ತು, ನನ್ನ ಫ್ಯೂಚರ್ ಹೆಂಡ್ತಿ ನಾನು ಯಾರನ್ನೂ ಲವ್ ಮಾಡಬಾರ್ದು ಅಂತ ದೇವ್ರ ಹತ್ರ ಹರಕೆ ಹೊತ್ಕೊಂಡಿರ್ಬೋದು.
ಇಪ್ಪತ್ತೇಳು ವರ್ಷ ಆಯ್ತು, ಒಂದು ಹುಡುಗಿ ಲವ್ ಮಾಡಿ ಮದುವೆ ಮಾಡ್ಕೊಳಕ್ ಯೋಗ್ಯತೆ ಇಲ್ಲ. ಇಲ್ಲಿ ಬಂದು ಬುಡ್ರೆ ಬಿಡ್ತಾನೆ.
ಮಮ್ಮಿ, ನಾನು ವಿಕ್ಕಿನ ಬಿಟ್ರು ಇನ್ಯಾರನ್ನೂ ಮದ್ವೆ ಮಾಡ್ಕೊಳಲ್ಲ ಅಮ್ಮ. ನೀನೇನಾದ್ರೂ ಫೋರ್ಸ್ ಮಾಡಿ ಬೇರೆಯವ್ರಿಗೆ ಕೊಟ್ಟು ಮದ್ವೆ ಮಾಡಿಸ್ದೆ ನನ್ ಕೈ ಕುಯ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು.
ಏಯ್, ನಾವು ನೋಡಿರೋ ಹುಡ್ಗ ಜರ್ಮನಿಲಿ ಇದ್ದಾನೆ, ಜರ್ಮನಿಲಿ ಸೆಟ್ಲ್ ಆಗಿದ್ದಾನೆ. ಜರ್ಮನಿಲಿ ಎರಡ್ ಫ್ಲಾಟ್ ಇದೆ ಆಯ್ತಾ. ಅಲ್ಲಿ ಬೆಂಗಳೂರಲ್ಲಿ ಯಾವ್ದೋ ಹೇಳ್ತಾರಲ್ಲ ಡಾಲರ್ಸ್ ಕಾಲೋನಿ ಅಂತಲ್ಲ, ಡಾಲರ್ಸ್ ಕಾಲೋನಿ, ಅದ್ರಲ್ಲಿ ಎರಡ್ ಬಿಲ್ಡಿಂಗ್ ಇದೆಯಂತೆ ಗೊತ್ತಾ. ಆಮೇಲೆ ಒಂದ್ ಯಾವ್ದೋ ಕುದುರೆ ತರ ಮುಖ ಇರುತ್ತಲ್ಲ, ಯಾವ್ದದು ಜಾಗ್ವರ್ ಜಾಗ್ವರ್ ಹ್ಞೂ ಜಾಗ್ವರ್ ಕಾರ್ ಅಂತೆ ಎಲ್ಲ ಇಟ್ಕೊಂಡಿದ್ದ. ಬೇಡ ಅಂದ್ರೆ ಬಿಡು, ಕ್ಯಾನ್ಸಲ್ ಮಾಡಿಸ್ತೀನಿ.
ಹಲೋ ವಿಕ್ಕಿ, ನಂದು ಜಾತಕ ಚೆನ್ನಾಗಿಲ್ವಂತೆ. ನನ್ನ ಮದ್ವೆ ಆದ್ರೆ ಮೂರ್ ದಿನಕ್ಕೆ ಗೊಟ್ಟಕ್ಕಂತ ಅಂದ್ಬಿಡ್ತಾರೆ. ಯಾಕಂದ್ರೆ ನನ್ನ ತುಂಬಾ ಇಷ್ಟಪಟ್ಟಿದ್ದಾನಲ್ಲ, ನೀನ್ ಚೆನ್ನಾಗಿರ್ಬೇಕು ಆಯ್ತಾ. ಈ ಮದ್ವೆ ಕ್ಯಾನ್ಸಲ್ ಮಾಡ್ಕೊಬಿಡೋಣ ವಿಕ್ಕಿ.
ಯಾರು ಹೇಳಿದ್ ನನ್ನ ಹೆಂಡತಿಗೆ ಅಡುಗೆ ಬರಲ್ಲ ಅಂತ? ಬೆಳಗ್ಗೆ ಮ್ಯಾಗಿ ಮಾಡ್ತಾಳೆ, ಮಧ್ಯಾಹ್ನ ಪನ್ನೀರ್ ಮ್ಯಾಗಿ ಮಾಡ್ತಾಳೆ, ಸಂಜೆ ಚೀಸ್ ಮ್ಯಾಗಿ ಮಾಡ್ತಾಳೆ. ಇವಾಗ ಏನ್ ಚಿನ್ನಿ?
ಏನಾದ್ರು ಡಿಫ್ರೆಂಟ್ ಟ್ರೈ ಮಾಡೋಣ ಅಂತ ಪನ್ನೀರ್ ಚೀಸ್ ಮ್ಯಾಗಿ ಮಾಡ್ತಾ ಇದ್ದೀನಿ.
ಬಬ್ಲಿ, ನಾವಿಬ್ರು ಹಿಂಗ್ ಒಂದೇ ತಟ್ಟೆಲ್ ತಿಂತ ಇದ್ರೆ ನಿನ್ಗೆ ಏನ್ ಅನ್ನಿಸ್ತೈತೆ?
ನನಗಿಂತ ನೀನೇ ಜಾಸ್ತಿ ತಿಂತಾ ಇದೀಯ ಅನ್ನಿಸ್ತೈತೆ.
ಅಮ್ಮ, ನಾವ್ ಒಬ್ರಿಗೊಬ್ರು ತುಂಬಾ ಇಷ್ಟ ಪಡ್ತಾ ಇದೀವಿ, ಓಡಾಗ್ ಮದ್ವೆ ಆಗ್ಬಿಟ್ಟು ಬಂದ್ಬಿಟ್ಟಿದೀವಿ.
ನಿಂಗೇನ್ ತಲೆಗಿಲೆ ಕೆಟ್ಟಿದ್ಯಾ? ಹೊರ್ಗಡೆ ಜನ ಏನ್ ಮಾತಾಡ್ತಾರೆ, ಮರ್ಯಾದೆ ಹೋಗುತ್ತೆ.
ಬರ್ತಾ ಹಂಗೆ ಜೊತೆಲಿ ಐವತ್ ಲಕ್ಷ ಕ್ಯಾಶ್ ತಂದ್ಬಿಟ್ಟಿದ್ದಾಳಮ್ಮ.
ಹೊರ್ಗಡೆ ಜನ ಸಾವಿರ ಮಾತಾಡ್ತಾರೆ, ನಿನ್ ಖುಷಿನೇ ನನ್ ಖುಷಿ ಕಣಪ್ಪ. ಏನಮ್ಮ ನಿನ್ನ ಹೆಸರು?
ಮದ್ವೆ ಆದ್ಮೇಲೆ ಫಸ್ಟ್ ನೈಟ್ ಅಲ್ಲಿ ಏನ್ ಮಾಡ್ ಮಾಡ್ತಾರೆ ಜನರಲ್ ಆಗಿ?
ಗಜ್ಮಾ ಮಾಡ್ತಾರಿ ಮೇಡಮ.
ಅದೇ ಮಾಡಿರೋದು ನಾವು.
ಮನೆಗೆ ಯಾರಿದ್ದೀರಮ್ಮ? ತೆಗೀರಿ ಬಾಕ್ಲು. ಏ ಯಾರು ತೆಗಿಯಂಗಿಲ್ಲ, ತೆಗಿಯಲ್ಲ ಬಾಕ್ಲು.
ಏ ಯಾರಿದ್ದೀರ, ತೆಗೀರಮ್ಮ ಬಾಕ್ಲು. ತಾತ, ನಾನು ಬರಲಿ ಜೊತೆಗೆ?
ಆಕಿ ಬಾಜು ಮನಿಕಿ ಗಂಡ ಶಾಪಿಂಗ್ ಕರ್ಕೊಂಡ್ ಹೋಗಿದ್ದ, ಆಕಿಗೆ ನೆಕ್ಲೆಸ್, ಬಳಿ, ಡ್ರೆಸ್ ಎಲ್ಲಾ ಕೊಡ್ಸ್ಕೊಂಡ್ ಬಂದಾನ. ಇದಕ್ಕೇನಂತಿ?
ಆಕಿನ ಗಂಡ ಎರಡನೇ ಮದುವೆಗೆನ, ಇದಕ್ ನೀ ಏನಂತಿ?
ನೈಟಿ ಗಂಗಕ್ಕಳಿಗೆ ಜೈ, ನೈಟಿ ಗಂಗಕ್ಕಳಿಗೆ ಜೈ. ಇರ್ಲಿ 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 ಇರ್ಲಿ. ಮಹಿಳೆಯರೇ ಮತ್ತು ಮಹನೀಯರೇ, ಈ ದಿನ ಈ ದಿನ ನಾನು ಗೆದ್ದಿದ್ದೀನಿ ಕಾರಣ ಯಾರು? ಯಾರು ಕಾರಣ? ನಾನೇ, ನಂದೇ ಕಾರಣ. ಊರ್ಗೆಲ್ಲ ಉಪ್ಪು ಖಾರ ಹಾಕಿ ಜೈಕಾರ ಹಾಕಿಸ್ಕೊಂಡವಳಲ್ಲ, ಅಲ್ವೇ ಅಲ್ಲ. ಬಾಡ್ತಿದ್ದವ್ರಿಗೆಲ್ಲ ಬಿರಿಯಾನಿ ಹಾಕ್ಸಿ ಜೈಕಾರ ಹಾಕಿಸ್ಕೊಂಡಿದ್ದವಳು. ನೋಟ್ ಹೇಳ್ಸಿದ್ದೀರಾ? ಲೂಟಿ ಮಾಡಿದ್ದೆಲ್ಲ ಕೋಟಿ ಕೋಟಿ ನಿಮ್ಮ ಎದೆ ಮೇಲಿನ ಸುರುದಲ್ಲ. ಅಮ್ಮ, ಅಪ್ಪ, ಅಣ್ಣ, ಅಕ್ಕ ಓಟ್ ಹಾಕ್ರಿ ಅಂತ ಭಿಕ್ಷೆ ಬೇಡದಲ್ಲ. ತಿರ್ಪೆ ಹಾಯಿಸ್ತೀರಾ? ತಿರ್ಪೆ ಚಾನ್ಸ್ ಇಲ್ಲ, ಬಿಡಲ್ಲ. ಒಂದ್ ತಿರ್ಪೆಗೂ ತಿಪ್ಪೆಗಳೆಲ್ಲ ಕೊಳೆ ತರ ಮಾಡ್ತೀನಿ, ರೋಡ್ಗಳೆಲ್ಲ ಲೂಟಿ ಮಾಡ್ತೀನಿ, ಸಾಮ್ರಾಜ್ಯ ಸಾಮ್ರಾಜ್ಯ ಕಟ್ತೀನಿ, ಗುಡ್ಡಿಗಳಲ್ಲೆಲ್ಲ ನೀರ್ ತುಂಬ ಸಾಯ್ಬೇಕು, ನಿಮ್ ಮನೆಗೆಲ್ಲ ನೀರ್ ನುಗ್ಲೇಬೇಕು. ಇದೇ ನನ್ ಷರತ್ತು. ವಸೂಲಿ ಮಾಡ್ತೀನಿ, ವಸೂಲಿ ಮಾಡ್ತೀನಿ.
ಎಲ್ರು ನಮಸ್ಕಾರ, ನಾನು ನಿಮ್ಮ ಬುರ್ಜ ತರುಣು. ನಿಮ್ಗೆಲ್ಲ ಗೊತ್ತು, ಈ ಬುರ್ಜ ಮಾತು ಕೊಟ್ರೆ ಕುಂಡಿ ಕೊಟ್ಟಂಗಂತ. ನಾನು ಇವಾಗ ಪಾದಯಾತ್ರೆ ಸ್ಟಾರ್ಟ್ ಮಾಡಿದೀನಿ. ಈ ಪಾದಯಾತ್ರೆ ಯಾಕೋ ಏನೋ ನಂಗೂ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ತಿದೀನಿ ಅನ್ನೋದು ಗೊತ್ತಿಲ್ಲ. ಒಟ್ನಲ್ಲಿ ಹಿಂಗ್ ಹೋದ್ರೆ ಫಾಲೋವರ್ಸ್ ಬರ್ತಾರಂತೆ. ನಂಗೆ ಫಾಲೋವರ್ಸ್ ತಿಂಡಿ. ಇತ್ತೀಚೆಗೆ ನೀವು ನಂಗೆ ಚಾಲೆಂಜಸ್ ಕೊಡ್ತಿಲ್ಲ, ನಾನು ವಿಡಿಯೋಸ್ಗೆ ಕಮೆಂಟು ಹಾಕ್ತಿಲ್ಲ, ನನಗೆ ಕಂಟೆಂಟ್ ಬೇರೆ ಇಲ್ಲ, I P L ಬೇರೆ ಮುಗೀತು, ಏನ್ ಮಾಡ್ಬೇಕಂತ ಗೊತ್ತಾಗದೆ ಸುಮ್ನೆ ನಡ್ಕೊಂಡು ಹೋಗ್ತಿದ್ದೀನಿ ಹುಚ್ಚುನ್ ತರ. ಬೇರೆ ಏನೋ ಟ್ರೈ ಮಾಡಕ್ ಹೋಗಿದ್ದೆ, ಅದು ಕೂಡ ನನ್ ಬುಡಕ್ಕೆ ಬಂದ್ ಬಿತ್ತು. ಯಾವ್ದೋ ಒಂದು ಸೆನ್ಸಿಟಿವ್ ಮ್ಯಾಟರ್ ಅಲ್ಲಿ ಸಿಂಪತಿ ತಾಳಕ್ ಹೋಗಿದ್ದೆ, ಸರಿಯಾಗಿ ಮಾಡ್ದ ದೇವ್ರ ನಂಗೆ. ಮೊನ್ನೆ ನ್ಯೂಸ್ ಚಾನಲ್ ಅಲ್ಲಿ ಇಕ್ಸ್ಕೊಂಡ್ ಬಂದಿರೋದು ನನಗೆ ಇನ್ನೂ ಗಾವಾಗಿಲ್ಲ, ಇನ್ನೂ ದೊಡ್ಡದಾಗಿ ಇಕ್ಸ್ಕೋಬೇಕನ್ನೋ ಆಸೆ. ನೀವು ಮುಚ್ಚಿರೋ ಕಣ್ಣ ತೆರೆದು ನಂಗೆ ಸರಿಯಾಗಿ ಇಕ್ಕಿ ಈ ಸರ್ತಿ.
ಮಮ್ಮಿ, ನಾನು ಒಂದ್ ಹುಡುಗನ ಇಷ್ಟಪಟ್ಟಿದ್ದೀನಮ್ಮ, ಅವನೇ ಮದ್ವೆ ಆಗ್ತೀನಿ. ಅವನ್ನ ಬಿಟ್ಟು ಇನ್ಯಾರನ್ನೂ ಮದ್ವೆ ಆಗಲ್ಲ. ಅವನಿಗೋಸ್ಕರ ನಾನು ಏನ್ ಬೇಕಾದ್ರೆ ಮಾಡ್ತೀನಿ.
ಹೌದಾ? ಸರಿ ಬಾ.
ಎಲ್ಲಿಗೆ?
ತಗೋ, ಬಾತ್ರೂಮ್ ತೊಳಿ. ನೀನ್ ಬಾತ್ರೂಮ್ ತೊಳ್ದಿಲ್ಲ ಅಂದ್ರೆ ನೀನ್ ಹುಡುಗನ ಮೇಲೆ ಆಣೆ. ತೊಳಿ ತೊಳಿ, ಬಗ್ಗು ಬಗ್ಗು ಬಗ್ಗು. ಬಾ, ಮನೆ ಒರ್ಸು.
ನಾನೇ ಕೊಡಿಸ್ಲಿ ಮನೆ?
ನೀನ್ ಮನೆ ಒರ್ಸಿಲ್ಲ ಅಂದ್ರೆ ನೀನ್ ಹುಡುಗನ ಮೇಲೆ ಆಣೆ. ಒರ್ಸು, ಸರಿಯಾಗಿ ಒರ್ಸು, ಬಗ್ಗು. ಬಾಯ್.
ಎಲ್ಲಮ್ಮ?
ಆ ತರಕಾರಿ ಕಟ್ ಮಾಡು.
ನಿಂಗೆ ಗೊತ್ತು ತಾನೆ ನಂಗೆ ತರಕಾರಿ ಕಟ್ ಮಾಡಕ್ಕೆಲ್ಲ ಬರಲ್ಲ ಅಂತ.
ನೀನ್ ತರಕಾರಿ ಕಟ್ ಮಾಡಿಲ್ಲ ಅಂದ್ರೆ ನೀನ್ ಹುಡುಗನ ಮೇಲೆ ಆಣೆ. ಕಟ್ ಮಾಡು.
ಸರಿಯಾಗಿ ಕಟ್ ಮಾಡು.
ಅಮ್ಮ, ನಂಗೆ ತುಂಬಾ ಕಾಲ್ ನೋವ್ತಿದೆ, ಏನ್ ಮಾಡ್ಲಿ?
ಇನ್ನೊಂದ್ ಸ್ವಲ್ಪ ಫೋನ್ ನೋಡು, ಎಲ್ಲ ಸರಿಯಾಗುತ್ತೆ.
ಫೋನ್ಗೂ ಕಾಲ್ಗೂ ಸಂಬಂಧ ಇದೆಯಾ? ಅಮ್ಮ, ಇಲ್ಲೆಲ್ಲೂ ಹಾಲ್ ಕಾಣಿಸ್ತಾ ಇಲ್ಲ.
ಫೋನ್ ಬಿಟ್ಟು ಇನ್ನೇನು ಕಾಣಲ್ಲ ನಿಂಗೆ, ಇದಕ್ಕೇನಂತಾರೆ?
ಬಾಕ್ಸಲ್ಲಿ ಹಾಲಿಟ್ರೆ ಯಾರಿಗೆ ತಾನೇ ಕಾಣುತ್ತೆ? ಅಮ್ಮ, ನಂಗೆ ಹೊಟ್ಟೆ ಹಸಿತಿದೆ, ತಿನ್ನಕ್ಕೇನಾದ್ರೂ ಕೊಡು.
ಓ, ನಿಂಗೆ ಹೊಟ್ಟೆ ಬೇರೆ ಹಸಿಯುತ್ತಾ? ಫೋನ್ ನೋಡ್ಕೊಂಡೆ ಹೊಟ್ಟೆ ತುಂಬಿಸ್ಕೊಳ್ತೀಯ ಅನ್ಕೊಂಡೆ.